ಈಗ ಮಹಾದೇವ ಆದ್ಮೇಲೆ ಆ ಸೂರ್ಯಣ್ಣ ಆಗ್ತಾ ಇದೆ.
ಹೌದು ಹೌದು
ಈಗ ಬುದ್ಧಿ ಬಂದ್ಮೇಲೆ ಒಂದ್ ರೀತಿ ಸಕ್ಸಸ್ ಇತ್ತು, ಆದ್ರೆ ಇದು ನಿನ್ ಕ- ಪಟ್ಟಂತ ಕನಸು ಇವಾಗ ನೆನ್ಸಾಗಿದೆ.
ಹೌದು
ಈಗ ಲೈಫ್ ಹೆಂಗಿದೆ ನಿಂದು?
ಸರ್, ಇವಾಗ ಜವಾಬ್ದಾರಿ ಜಾಸ್ತಿ ಆಗಿದೆ, ಕೆಲಸಗಳು ಮಾಡಬೇಕು.
ಹ್ಮ್
ಇನ್ನೂ ಇದೊಂದೇ ಅಂತಲ್ಲ, ಇನ್ನೂ ದೊಡ್ಡ ದೊಡ್ಡ ಕೆಲಸಗಳನ್ನ ಮಾಡಬೇಕು.
ಹ್ಮ್ ಹ್ಮ್
ನನ್ನ ಮೇಲೆ ಯಾರ್ಯಾರು ಏನೇ ನಂಬಿಕೆ ಇಟ್ಟಿದಾರೋ ಅದನ್ನೆಲ್ಲ ನಾನು ನಿರೂಪಿಸ್ಕೋಬೇಕು.
ನಿನ್ ಕೆಲಸ ತಕ್ಕಂತೆ ಒಂದಷ್ಟು ಹಣ ಬರ್ತಾ ಇದೆಯಾ?
ಖಂಡಿತ ಸರ್, ಆಲ್ಮೋಸ್ಟ್ ಬರ್ತಿದೆ.
ಹಾ ಹಾ
ಯಾಕಂದ್ರೆ ಇವಾಗ ನಾನು ಇವಾಗ ಹಣನ ನೋಡ್ಬೇಕು ಅನ್ನೋದು ನನ್ ಮೆಂಟಾಲಿಟಿ ಇಲ್ಲ. ನಾನು ಫಸ್ಟ್ ಹೆಸರನ್ನ ನೋಡೋಣ.
ಹಾ ಹಾ ಕೆಲಸ ನೋಡ್ಬೇಕು.
ಯಾಕಂದ್ರೆ ಸರಸ್ವತಿ ಇದ್ರೆ ಲಕ್ಷ್ಮಿ ಬರ್ತಾಳಂತೆ ಸರ್, ಲಕ್ಷ್ಮಿ ಇದ್ರೆ ಸರಸ್ವತಿ ಯಾವತ್ತೂ ಬರಲ್ಲ
ನಿನ್ಗೆ ಸ್ಟುಡಿಯೋಗೆ ಸ್ಫೂರ್ತಿ ಕೊಟ್ಟರು ಅತಿ ಹೆಚ್ಚು ನೀನ್ ಸ್ಟುಡಿಯೋದಲ್ಲಿ ಯಾವ ಸ್ಟುಡಿಯೋದಲ್ಲಿ ವರ್ಕ್ ಮಾಡ್ತೀಯಾ? ನಿನ್ಗೆ ಸಪೋರ್ಟ್ ಮಾಡ್ತಿರೋರು ಯಾರು ಮುಖ್ಯವಾಗಿ?
ಸರ್. ತುಂಬಾ ನನಗೆ ಸ್ಟುಡಿಯೋ ವಿಚಾರದಲ್ಲಿ ಸಪೋರ್ಟ್ ಮಾಡ್ತಿರೋದಂದ್ರೆ ನಮ್ಗೆ ಮ್ಯಾಡಿ ಅಂತ ಅಂತ ಅಂದ್ಬಿಟ್ಟು ಅವ್ರ ಹೆಸರು ಮದನ್ ಅಂತ.
ಹಾ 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 Okay okay okay
ಅವರು ನೀ ಕಮ್ಮಿ music director. but ಅವರಲ್ಲಿ ಏನಿದೆ ಅಂತಂದ್ರೆ ಜೊತೆಲಿರೋರ್ನು ಬೆಳ್ಸೋಣ, ಅಂದ್ರೆ ಜೊತೆಲಿರೋರ್ಗೆ ಏನಾದ್ರು ಹೇಳ್ಕೊಡೋಣ ಅನ್ನೋ ತರ ಅವ್ರದ್ದು ಮೈಂಡ್ ಸೆಟ್ ಇರೋದ್ರಿಂದ ಸೊ ಅವ್ರ ಕಡೆಯಿಂದ ನನಗೆ ತುಂಬಾ ಅಂದ್ರೆ ತುಂಬಾ ಹೆಲ್ಪ್ ಆಗಿದೆ ಸರ್.
okay okay ನೀವು ಸಾಂಗ್ ಬರಿಬೇಕಾದ್ರೆ ತುಂಬಾ ಸಮಯ ತಗೊಂಡ್ ಬರೀತೀರಾ ಇಲ್ಲ ಯಾವ ತರ ಹೆಂಗೆ ಅದು?
ಸರ್, ನನ್ನ ಮೈಂಡ್ಗೆ ನಾನ್ ತಗೊಂಡ್ರೆ ನನಗೆ ಐದರಿಂದ ಹತ್ತು ನಿಮಿಷ ಸಾಕು ಸರ್ ಒಂದು ಸಾಂಗ್ ಬರೆಯೋಕೆ.
ಹ್ಮ್
ವಿತ್ ಟ್ಯೂನ್ ಮಾಡ್ತೀನಿ ನಾನು.
With tune,
ಹೌದು, ಭಗವಂತ ನಾನು ಕೊಟ್ಟಿರೋದು ಅದೊಂದೇ ಒಂದೇ God gift.
ಗಾಡ್ ಗಿಫ್ಟು. ಹಾ ನೋಡಿ, ಒಂದ್ ಒಳ್ಳೆ ಫ್ರೆಶ್ ಆಗಿ ಒಂದ್ ಟೀ ಕುಡಿದ್ವಿ.
ಖಂಡಿತ ಟೀ ಕುಡಿದ್ಮೇಲೆ ನನಗೆ ಇನ್ನೂ ಫ್ರೆಶ್ ಆಯ್ತು ಸರ್.
ಪ್ರಜೋ ಈ ಫ್ರೆಶ್ ಆಯ್ತು.
ಹೌದು ಹೌದು
ನಾನು ಹಳ್ಳಿಯ ಹುಡುಗ ಆಗಿರೋದ್ರಿಂದ, ನೀವು ಒಬ್ಬ ರೈತಾಪಿ ಕುಟುಂಬ ಆಗಿರೋದ್ರಿಂದ, ನಾವು ಹಳ್ಳಿದೇ ಸೊಗಡಿನ ಒಂದು ಗೀತೆನ ಯಾಕೆ ಆಡ್ಬರ್ಬೋದು?
ಹೌದಾ, ಖಂಡಿತ ಸರ್.
ಹಾ,
ಜಾನಪದ ಗೀತೆನ ಆಕ್ಚುಲಿ ಎಲ್ಲರೂ ಮರ್ತ್ಬಿಟ್ಟಿದ್ದಾರೆ. ಜನಪದ ಗೀತೆ, ಭಾವಗೀತೆ ಈಗಿರೋ ಜನರೇಷನ್ ಎಲ್ಲ ಮರ್ತ್ಬಿಟ್ಟಿದ್ದಾರೆ. ಅದಕ್ಕಿರೋ ತೂಕನೇ ಬೇರೆ, ಅದಕ್ಕಿರೋ ಅರ್ಥನೇ ಬೇರೆ.
ಸಾರಿ ಡಿಸ್ಟರ್ಬೆನ್ಸ್.
ಎಸ್,
ನೋಡಿ, ಜಾನಪದಕ್ಕೆ ಹುಟ್ಟು ಗೊತ್ತೇ ವಿನಃ ಸಾವು ಗೊತ್ತಿಲ್ಲ ಅದಕ್ಕೆ, ಜಾನಪದಕ್ಕೆ.
ಖಂಡಿತ ಖಂಡಿತ
ಆ ಜಾನಪದನ ಒಂದು ಒಳ್ಳೆ ಅದ್ಭುತವಾದ ಧ್ವನಿಯಲ್ಲಿ ನಮ್ಮ ಪ್ರಜ್ಜು ಈಗ ನಮ್ಮನ್ನ, ನಮ್ಮ ವೀಕ್ಷಕರನ್ನ ರಂಜಿಸ್ತಾರೆ.
ಖಂಡಿತ ಸರ್. ನನಗೆ ಕಂಜರಿ ತಂದಿಲ್ಲ, ಬಟ್ ನನ್ಗೆ ಇಲ್ಲೇನೇ ನನಗೆ ಇನ್ಸ್ಟ್ರೂಮೆಂಟ್ ಏನೇ ನನಗೆ ಒಂದು ಡಬ್ಬ ಏನಾದ್ರು ಸಿಕ್ಕಿದ್ರು ಸರ್, ನಾನು ನಿಮ್ಮನ್ನ ರಂಜಿಸಕ್ ರೆಡಿ, ಹಾಗೆ ನಮ್ಮ ವೀಕ್ಷಕರನ್ನ ನಾನು ರಂಜಿಸಕ್ ರೆಡಿ
ಓಕೆ ಏ ಬನ್ನಿ, ಏನೋ ಮಾಡೋಣ ಒಂದು ಪ್ಲಾನ್. ನೀವೇ ನಿಮ್ಗೆ ಯಾವ ತರ ಕಂಫರ್ಟಬಲ್ ನೋಡಿ, ಬನ್ನಿ ನೋಡೋಣ, ಟೆಸ್ಟ್ ಮಾಡ್ಕೊಳ್ಳೋಣ ಇದನ್ನ.
ಸರ್. ಇಲ್ಲಾಗುತ್ತಲ್ವಾ ಇದರಲ್ಲಿ? Okay sir. ಮಾಡಿದವರ
ಮನವ ಬಲ್ಲೆ ನೀಡಿದವರ ನಿಜವ ಬಲ್ಲೆ ಸ್ವಾಮಿ ಬನ್ನಿ.
ಸಿದ್ದಯ್ಯ ಕಂಡಾಯದ ಒಡೆಯ
ಆ
ಗುರುಲಿಂಗಯ್ಯ
ಗಯ್ಯಾದಯ ಮಾಡೋ. ನೀವು ಅನ್ಕೊಂತರ ನಿಮ್ ಲೈಫ್ ಇರ್ಲಿಲ್ಲ, ಜೀವನ ಇರ್ಲಿಲ್ಲ.
ಇರ್ಲಿಲ್ಲ ಸರ್.
ಯಾವ ರೀತಿ ಇತ್ತು ನಿಮ್ ಜೀವನ?
ಸರ್ ಆಕ್ಚುಲಿ ಏನು ಹೇಳ್ತಾರಲ್ಲ, ಆ ಬಡವ್ರಿಗೇನೆ ಆ ಭಗವಂತ ತುಂಬಾ ಕಷ್ಟ ಕೊಡ್ತಾನೆ, ತುಂಬಾ ನೋವುಗಳನ್ನ ಕೊಡ್ತಾನೆ ಅಂತ ಎಲ್ಲರೂ ಹೇಳ್ತಾರೆ.
ಹ್ಮ್
ಅದು ಸತ್ಯ ಆಗೋಯ್ತು ನನ್ನ ಜೀವನದಲ್ಲೂ.
ಓಕೆ ಓಕೆ
ಯಾಕಂತಂದ್ರೆ ನಮ್ಮ ಫ್ಯಾಮಿಲಿ ಒಂದು ಪುಟ್ಟು ಫ್ಯಾಮಿಲಿ ಸರ್.
ಹಾ ಹಾ ಹಾ
ನಾನು, ನಮ್ಮಮ್ಮ, ನಮ್ಮಪ್ಪ, ನಮ್ಮ ಅಕ್ಕಂದಿರು, ಸೊ ಈ ತರ ಒಂದು ಪುಟ್ಟು ಫ್ಯಾಮಿಲಿ ಆಗಿರೋದ್ರಿಂದ ನನಗೆ ಚಿಕ್ಕ ವಯಸ್ಸಿಗೆನೆ ಕಷ್ಟಗಳು ಸುಖಗಳೆಲ್ಲ ತಿಳ್ಕೊಳಕ್ ಸ್ಟಾರ್ಟ್ ಮಾಡಿದೆ.
ಓಕೆ ಓಕೆ ಹ್ಮ್ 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 ಓಕೆ ಓಕೆ
ಹಂಗಾಗಿ ನಾನು ಸರ್ ಹೇಳ್ಕೋಬೇಕು ಅಂತಂದ್ರೆ ಚಿಕ್ಕ ವಯಸ್ಸಲ್ಲಿ ನಾವು ನಮ್ಮ ಅಮ್ಮನ ಜೊತೆ ಬೆಳೆದೇ ಇಲ್ಲ.
ಹಾ ಓ ಅಯ್ಯೋ ಅಯ್ಯೋ
ಹೇಳ್ಕೋಬೇಕು ಅಂದ್ರೆ ನಾವು ಬರೀ ನಮ್ಮ ದೊಡ್ಡಮ್ಮನ ಜೊತೆ, ನಮ್ದು ನಮ್ಮ ದೊಡ್ಡಮ್ಮನ ಮನೇಲಿ, ನಮ್ಮ ಚಿಕ್ಕಮ್ಮನ ಮನೇಲಿ, ಆ ಥರ ಅಂದ್ರೆ ಕಮ್ಮಿ ದಿನಗಳೇ ಆದ್ರೂ ಹಳ್ಳಿಲಿ ಕಳ್ದಿದ್ದು.
ಹಾ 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 ಓಕೆ ಓಕೆ
ಬಟ್ ತುಂಬಾ ಸೊಗಸಾಗಿತ್ತು ಆ ಟೈಮಲ್ಲಿ. ಹೆಂಗಿತ್ತು ಅಂತಂದ್ರೆ ನಮ್ಮ ತಾಯಿನ ನೋಡ್ಬೇಕು ಅಂತಂದ್ರೆ ನಾವು ಒಂದ್ ಎರಡ್ ಮೂರ್ ತಿಂಗಳು ಯಾವ್ದಾದ್ರು ಹಬ್ಬ ನೋಡ್ಬೇಕು ಅಂದ್ರೆ ವೇಟ್ ಮಾಡ್ಬೇಕಿತ್ತು.
ಓಕೆ ಓಕೆ ಹ್ಮ್ ಹ್ಮ್
ಆ ಪರಿಸ್ಥಿತಿ ಹಂಗಿತ್ತು ಸರ್ ನಮ್ಮ ತಾಯಿಯವ್ರದ್ದು. ಸೊ ಹಂಗಾಗಿ ಆ, ಹೋಗ್ತಾ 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 ನಾನು ಬಾಲ್ಯ ನೆನಪುಗಳನ್ನ ಹೇಳ್ಬೇಕು ಅಂತಂದ್ರೆ ನಾನು ಹಳ್ಳಿ ಕಳೆದಿರೋದು ತುಂಬಾ ಕಡಿಮೆ ಆದ್ರೂ ಬಟ್ ನನ್ನ ಜೀವನ ಪರ್ಯಂತ ಮರೆಯಕ್ಕಾಗದೇ ಇರುವಂತಹ ಒಂದು ಕ್ಷಣಗಳನ್ನಾಗ್ಲಿ ಮತ್ತೆ ಒಂದು ಆಟ ಪಾಠಗಳನ್ನಾಗ್ಲಿ ಎಲ್ಲಾನು ಕಲ್ತಿದ್ದೀನಿ.
ಹಾ
ಸೊ ಇದೆ ಸರ್.
ಪ್ರಜ್ಜು ಲೈಫಲ್ಲಿ, ಈ ಸ್ಟೂಡೆಂಟ್ ಲೈಫಲ್ಲಿ ಬಹಳ ತುಂಟನ?
ತುಂಬಾ ತುಂಟ ಸರ್, ತುಂಬಾ.
ಹಾ
ಅಯ್ಯೋ, ಮನೆಗೆ ಮಿನಿಮಮ್ ಅಂದ್ರೂ ಡೈಲಿ ಮೂರಿಲ್ಲ ನಾಲ್ಕು ಕಂಪ್ಲೇಂಟ್ ಹೋಗೋದು ಸರ್, ಆ ತರ ತುಂಟ ಸರ್.
ಓ ಹೋ ಹೋ
ಬುದ್ಧಿ ಬಂದಾಗ ನನಗೇನು ಅಂತಂದ್ರೆ ಅದೇ ಹೇಳಿದ್ನಲ್ಲ ಸರ್, ತುಂಬಾ ತೀಟೆ, ತುಂಬಾ ಗಲಾಟೆಗಳಾಗ್ತಾ ಇತ್ತು, ತುಂಬಾ ಗಲಾಟೆಗಳು ಮಾಡ್ಕೋತಾ ಇದ್ವಿ ಹುಡುಗರು ಹುಡುಗರು ನಾವು.
ಹ್ಮ್ ಹಾ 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 ಓಕೆ ಬನ್ನಿ ಪ್ರಜ್ಜು, ಇಲ್ಲೇ ಹೋಗೋಣ ಬನ್ನಿ. ಹಾ
ತುಂಬಾ ಅಂದ್ರೆ ತುಂಬಾ ಗಲಾಟೆಗಳು ಮಾಡ್ಕೋತಾ ಇದ್ವಿ.
ಓಕೆ
ಅಂದ್ರೆ ಆವಾಗ ಆ ರೂಟು ಸರಿ ಇರ್ಲಿಲ್ಲ ಸರ್. ನಾನ್ ಚೂಸ್ ಮಾಡ್ಕೊಂಡಂತಹ, ಹೌದು, ಆ ನಾನ್ ಚೂಸ್ ಮಾಡ್ಕೊಂಡಂತಹ ಮತ್ತೆ ಅದೇ ಕರ್ಕೊಂಡು ಹೋಗ್ತಾ ಇಲ್ಲ ನಾವೇ ಹೋದ್ವೋ ಗೊತ್ತಿಲ್ಲ.
ಹಾ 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 ಅಂದ್ರೆ ಬೆಂಗಳೂರು ಬಂದಾಗೇನೆ. ಹಾ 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 ಹ್ಮ್ ಹ್ಮ್ ಹ್ಮ್
ಸೊ ಆ ರೂಟು ನಮ್ಗೆ ಸರಿ ಅನ್ನಿಸ್ಲಿಲ್ಲ.
ಓಕೆ
ಹೋಗ್ತಾ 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 ನನ್ನ ಜೀವನಕ್ಕೆ ನನ್ನ ಲೈಫ್ಗೆನೆ ತುಂಬಾ ಎಫೆಕ್ಟ್ ಆಗಕ್ ಸ್ಟಾರ್ಟ್ ಆಯ್ತು.
ಓ ಹೋ
ನನ್ನ ನಮ್ದವ್ರಿಗೇನೆ ತುಂಬಾ ಬೇಜಾರಾಗಕ್ಕೆ, ನೋವಾಗಕ್ಕೆ ಸ್ಟಾರ್ಟ್ ಆಯ್ತು.
ಹ್ಮ್ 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 ಓಕೆ
ನಾನು ಅವಾಗ ಡಿಸೈಡ್ ಮಾಡಿದೆ, ಹೌದು ನನ್ಗಿರೋದೇ ಇವರು, ಇವ್ರಿಗೆ ನಾನು ನೋವು ಕೊಟ್ಬಿಟ್ಟು ನಾನು ಇನ್ಯಾವ ನರ್ಕಕ್ಕೆ ಹೋಗ್ಲಿ, ಇನ್ಯಾವ ಸ್ವರ್ಗಕ್ಕೆ ಹೋಗ್ಲಿ ಅಂತ ಅವತ್ತು ಡಿಸೈಡ್ ಆಗಿ, ಸೊ ನನಗೆ ಇವತ್ತಿನವರೆಗೂ ನಿಂತ್ಕೊಂಡು ನನಗೆ ಸಾಥ್ ಕೊಡ್ತಾ ಇರೋದು ಇವರು ಮತ್ತೆ ನನ್ನ ಫ್ರೆಂಡ್ಸ್ಗಳು. ಯಾಕಂದ್ರೆ ನನ್ನ ಮನೆಯಲ್ಲಿ ನಾನು ಕಳೆದಿರುವಂತಹ ಟೈಮೇ ತುಂಬಾ ಕಡಿಮೆ ಸರ್.
ಓಕೆ ಓಕೆ ಓಕೆ
ಆಲ್ಮೋಸ್ಟ್ ಫ್ರೆಂಡ್ಸ್ಗಳ ಜೊತೆ ನಾನು ಮನೆ ಬಿಟ್ಟೆ ಹತ್ತು ವರ್ಷ ನಾನು ಬದುಕ್ಬಿಟ್ಟಿದ್ದೀನಿ.
ಹ್ಮ್ ಹ್ಮ್
ನನ್ನ ತಂದೆ ತಾಯಿ ಇವಾಗ ತುಂಬಾ ಸಪೋರ್ಟ್ ಮಾಡ್ತಿದ್ರು ಕೂಡ. ತುಂಬಾ ಮಗ ಬಣ್ಣ ಹಚ್ಚೋ ಲೋಕಕ್ಕೆ ನೀನು ಹೋಗ್ಬೇಡ, ಅಲ್ಲಿ ಆಲ್ರೆಡಿ ಬಣ್ಣ ಹಚ್ಚಕ್ಕಿಂತ ಮುಂಚೆನೆ ಬಣ್ಣ ಹಚ್ಕೊಂಡು ನಾಟಕ ಆಡ್ತಾ ಇರ್ತಾರೆ, ಆ ಜಗತ್ತಿಗೆ ಹೋಗಿ ನೀನ್ ಒಬ್ನೇ ಏನ್ ಮಾಡ್ತೀಯಾ?
ಹಚ್ಕೊಂಡಿದ್ದಾರೆ. ಹಾ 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 ಏನು ಆಯ್ತು?
ಇಲ್ಲಪ್ಪ, ಇದ್ರಲ್ಲಿ ಏನೋ ಐತೆ, ಏನೋ ಇದೆ, ನಾನು ಮಾಡೇ ಮಾಡ್ತೀನಿ, ನಾನು ಇದ್ರಲ್ಲಿ ಹುಡುಕೇ ಹುಡುಕ್ತೀನಿ, ನಾನು ಸಾಧಿಸೇ ಸಾಧಿಸ್ತೀನಿ ಅಂತ ಅಲ್ಲಿ ಪಣ ತೊಟ್ಟು ನಿಂತ್ಕೊಂಡವನು
ಹ್ಮ್ ಓಕೆ ಓಕೆ ಹಾ ಹಾ ಸೊ ನಮ್ಮ ವೀಕ್ಷಕರಿಗೆ ನಿಮ್ದು ಪರಿಚಯ ಮಾಡ್ಕೊಳ್ಳಿ ಹೆಂಗೆ.
ಹೆಸರು ಲೋಕೇಶ್ ಅಂತ. ನಾನು ತಾಲೇ ಮ್ಯಾಕ್ಸಿಮಮ್ ಅಂದರೆ ಒಂದು ಇಪ್ಪತ್ತು ವರ್ಷದಿಂದ ನಾನು ಸಿನಿಮಾ ಇಂಡಸ್ಟ್ರಿಯಲ್ಲೇ ಇರೋದು. ಆ, ತುಂಬ ಸಿನಿಮಾಗಳು ಮಾಡ್ಕೊಂಡ್ ಬರ್ತಾ ಇದ್ದೀವಿ. ಈಗ ನನ್ನ ಗೆಳೆಯ ಅವನೇನೋ ಒಂದು ಅವನೊಂದು ಸ್ಥಾನ ರೂಪಿಸ್ಕೊಬೇಕಾದ್ರೆ ನಮಗೂ ನೀವು ಹಿಂಗಲ್ಲ ಈ ಥರ ಬದುಕ್ಬೋದು ಅಂತ ಒಂದು ತೋರಿಸ್ಕೊಂಡು ನಾವೆಲ್ಲ ಜೊತೆಯಾಗಿ ನಿಂತ್ಕೊಂಡು ಅವನಿಗೆ ಧೈರ್ಯ ಕೊಟ್ಕೊಂಡು ನಾವು ಧೈರ್ಯ ತಗೊಂಡು ಒಂದು ಒಳ್ಳೆ ರೀತಿಲಿ ನಮ್ಮ ಕನ್ನಡ ಇಂಡಸ್ಟ್ರಿಗೆ ನಾವೆಲ್ಲ ಬೆಳಿಬೇಕು.
ಒಂದು ಆಸರೆ ಹೆಂಗ್ ನಿಂತಿದ್ದೀರಾ.
ಹೊಸಬ್ರಿಗೆ.
ಓಕೆ, ತಂದೆ ತಾಯಿ ಹೇಳ್ತಾ ಇದ್ರಿ, ಆ ಜರ್ನಿ ಹಂಗೆ ಪ್ರಾರಂಭ ಆಗ್ಲಿ.
ಇದಂತ ಹೇಳ್ತಾರೆ. ಸೊ ಆಯ್ತು ಸರ್. ಅದಾದ್ಮೇಲೆ ಅವ್ರಿಗೂ ತುಂಬಾ ಬೇಜಾರಾಗೋಯ್ತು, ಇವ್ನು ಹೇಳಿದ ಮಾತು ಕೇಳಲ್ಲ, ಇವನು ಹಿಂಗೇನೆ ಏನೋ ಮಾಡ್ಕೊಂಡ್ಬಿಡ್ತಾನೆ.
ಹ್ಮ್ ಹ್ಮ್ ಓಕೆ ಹ್ಮ್ ಹಾ ಹಾ
ನಮ್ ತಂದೆ ತಾಯಿಗಿನ ನಮ್ಮ ಒಂದು ಕುಟುಂಬ ಅಂತ ಬರುತ್ತಲ್ಲ, ನಮ್ಮ ಒಂದು ಫ್ಯಾಮಿಲಿ ಅಂತ ಬರುತ್ತಲ್ಲ, ಅವರು ಇಷ್ಟು ಕೀಳಾಗಿ ಎಷ್ಟು ವಿನಯವಾಗಿ ನನ್ನನ್ನ ಆ ದೂರಿ ಏನೋ ಇವನು ಹಂಗೆ ಹಿಂಗೆ ಸರಿಯಿಲ್ಲ, ಇವನು ಕೆಟ್ಟವನು, ಗಲಾಟೆಗಳು ಮಾಡ್ಕೋತಾನೆ, ಅದ್ ಮಾಡ್ಕೋತಾನೆ, ಇದ್ ಮಾಡ್ಕೋತಾನೆ ಅಂತ ಅವತ್ತು ಅವರೆಲ್ಲ ದೂರದವರು.
ಓಕೆ ಓಕೆ ಹ್ಮ್ ಹ್ಮ್ ಹಾ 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 ಹ್ಮ್ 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 ಹಾ ಹಾ ಹಾ
ಇವತ್ತು ನನಗ್ ಫೋನ್ ಮಾಡಿ ಅಪ್ರಿಷಿಯೇಟ್ ಮಾಡಿ, ಬಾರಪ್ಪ ನೀನ್ ಬಂದಿಲ್ಲ ಅಂದ್ರೆ ಹೆಂಗಪ್ಪ, ನೀನ್ ಬಾರಪ್ಪ ನಮ್ಮ ಮಕಾನುಗಳು ನೋಡ್ಬೇಕು, ಎಷ್ಟೋ ವರ್ಷಗಳಾಯ್ತು ಅದು ಇದು ಅಂತ ಹೇಳ್ತಾರೆ ಸರ್.
ಹ್ಮ್ ಹ್ಮ್
ಬಟ್
ಗಲಾಟೆಗಳು ಇಲ್ಲಾಗ್ತಾ ಇತ್ತಾ ಅಲ್ಲಾಗ್ತಾ ಇತ್ತಾ?
ಸರ್ ಇಲ್ಲೇ ಬೆಂಗಳೂರು, ನಾವು ಬೆಂಗಳೂರಿಗೆ ಹೆಂಗ್ ಬಿದ್ಬಿಟ್ವೋ ಇಲ್ಲೇ ನಮ್ಮ ಜೀವನ ಎಲ್ಲ ಹೌದು ಸರ್, ಪಕ್ಕಾ ಲೋಕಲ್.
ಇಲ್ಲೇ. ಅಂದ್ರೆ ಎಲ್ಲ ನಾಟಿ ಸ್ಟೈಲೇ, ನಾಟಿ ಸ್ಟೈಲ್.
ಯಾವ್ದು ಯಾಕಂದ್ರೆ
ಓಕೆ, ಇವಾಗ ಅವರೆಲ್ಲ ನಿಮ್ಮನ್ನ ಆ, ಸ್ಫೂರ್ತಿಯಾಗಿ ಅವ್ರೀಗ ನಿಮ್ಗೆ ಕರಿತಾ ಇದ್ದಾರೆ, ಒಂದು ಎಲ್ಲ ಚೆನ್ನಾಗಿದ್ದಾರೆ ಈಗ.
ಖಂಡಿತ ಮುಂಚೆ ಆದ್ರೆ ಹೋಗಕ್ಕೆ ಒಂಥರ ಬ- ಹೋದ್ರೆ ಸಾಕು ಮುಖಗಳನ್ನೇ ಒಂಥರ ಮಾಡ್ಕೊಳ್ಳೋದು, ಮಾತಾಡ್ಸ್ತಾ ಇರ್ಲಿಲ್ಲ ನೀಟಾಗಿ, ಹಂಗೆ ಹಂಗಾಗೋದು.
ಹ್ಮ್ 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 okay okay okay
ಬಟ್ ಇವಾಗ ನಾವಿಲ್ಲ ಅಂದ್ರೆ ಅಲ್ಲಿ ಏನು ಫಂಕ್ಷನ್ಗಳಾಗಲ್ಲ, ಆ ತರ ಆಗ್ತಾ ಇದೆ. ಬಟ್ ಇದು ಕಾಲಕ್ರಮೇಣ ಹೋಗ್ತಾ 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 ಯಾರನ್ನು ಅಷ್ಟೇ ಅಸಲ್ಟಾಗಿ ಯಾರನ್ನೂ ನೋಡಕ್ ಹೋಗ್ಬಾರ್ದು ಸರ್.
okay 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 ಹ್ಮ್ ನೋಡಕ್ ಹೋಗ್ಬಾರ್ದು.
ಅವನ ಹತ್ರ ಏನೋ ಇರುತ್ತೆ, ಟೈಮ್ ಬೇಕಾಗುತ್ತೆ, ಕಾಲ ಇದು, ಮತ್ತೆ ಶ್ರಮ ಬೇಕಾಗುತ್ತೆ, ಮತ್ತೆ ನಂಬಿಕೆ ಬೇಕಾಗುತ್ತೆ, ಮತ್ತೆ ಆ ದೃಢ ನಂಬಿಕೆ ಅನ್ನೋದು ಇದೆಯಲ್ಲ ಸರ್, ಅದು ನನ್ನಲ್ಲಿ ಇತ್ತು ಸರ್.
ಹಾ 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 ಓಕೆ ಓಕೆ ಹ್ಮ್ ಹ್ಮ್ ಓಕೆ ಓಕೆ
ಯಾರು ಏನ್ ಹೇಳಿದ್ರು ನನ್ಗೆ ಎತ್ತು ತಾಯಿನೇ ಹೇಳ್ತಾ ಇದ್ರು ನನಗೆ, ಅಂದ್ರೆ ಅವರು ಒಳ್ಳೇದಕ್ಕೆ ಹೇಳ್ತಾ ಇದ್ರು ಹೌದು, ಬಟ್ ನಾನು ಒಳ್ಳೇದೇ ದಾರಿ ಮಾಡಕ್ ಹೊರಟಿರೋದು.
ಹ್ಮ್ ಹ್ಮ್.
ಸೊ ನಾನೇನು ಕೆಟ್ಟ ದಾರಿ ಹಿಡಿಯಕ್ ಹೋಗಿರ್ಲಿಲ್ಲ. ಕಲಾ ಸರಸ್ವತಿ ನನ್ನ ಮೇಲೆ ಒಲ್ದಿದ್ದಾಳೆ, ಕಲಾ ಸರಸ್ವತಿ ಅವಳೇನೋ ನನಗೆ ಜವಾಬ್ದಾರಿ ಕೊಟ್ಟಿದ್ದಾಳೆ. ಸೊ ಅದನ್ನ ನಾನು ಮುಂದೆ ತಗೊಂಡು ಒಂದು ದೊಡ್ಡ ಮಟ್ಟದಲ್ಲಿ ಹೋಗ್ಬೇಕು ಅಂತ ಬನ್ನಿ ಸರ್.